Welcome to LMS. I am Shaila V, Assistant Professor, Department of History, Government First Grade College, Doddaballapura. BA SEPಯ History of Ancient India ಎನ್ನುವಂತಹ ಪೇಪರ್ನ ಫಸ್ಟ್ ಸೆಮಿಸ್ಟರ್ನ 20ನೇ ಸೆಷನ್ಗೆ ನಿಮಗೆಲ್ಲ ಸ್ವಾಗತ. Topic: Causes for the rise of Jainism and Buddhism. ಈ ಅವೈದಿಕ ಮತಗಳ ಉದಯ ಅಥವಾ ಹೊಸ ಮತಗಳ ಉದಯಕ್ಕೆ ಕಾರಣಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಗಂಗಾ ಬಯಲಿನ ಮಧ್ಯಭಾಗದಲ್ಲಿ ಸುಮಾರು 62 ಹೊಸ ಅಸಾಂಪ್ರದಾಯಿಕ ಧರ್ಮಗಳು ಏಳಿಗೆಗೆ ಬಂದವೆಂದು ನಿರ್ಗ್ರಂಥವು ತಿಳಿಸಿದರೆ, 363 ಪಂಥಗಳು ಇದ್ದವೆಂದು ಜೈನ ಗ್ರಂಥವಾದ ಸೂತ್ರಕೃತಂಗ ಅನ್ನುವಂತಹ ಕೃತಿ ತಿಳಿಸುತ್ತದೆ. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಅಜಿತಕೇಶ ಕಂಬಲಿನನ ಅವನು ಪ್ರಚಾರ ಮಾಡಿದಂತಹ ಚಾರ್ವಕ ತತ್ವ, ಪಕುದ ಕಾತ್ಯಾಯನನ ವಿಚಾರಧಾರೆಯಿಂದ ವೈಶೇಷಿಕ ಪಂಥ, ಪುರಾಣ ಕಶ್ಯಪನಿಂದ ಸಾಂಖ್ಯ ಪದ್ಧತಿ, ಮಕ್ಕಲಿ ಗೋಸಾಲನಿಂದ ಆಜೀವಿಕ ಪಂಥಗಳು ವೈದಿಕ ಧರ್ಮದ ಮೌಢ್ಯಗಳನ್ನು ವಿರೋಧಿಸಿ ಏಳಿಗೆಗೆ ಬಂದವು. ಅಂತಹ ಧರ್ಮಗಳಲ್ಲಿ ಬೌದ್ಧ ಮತ್ತು ಜೈನ ಧರ್ಮಗಳು ಪ್ರಮುಖವಾದವು. ಬೌದ್ಧ ಮತ್ತು ಜೈನ ಧರ್ಮಗಳ ಉಗಮದ ಮೂಲ ಉದ್ದೇಶವು ವೈದಿಕ ಧರ್ಮದಲ್ಲಿನ ಕ್ಲುಪ್ತ ಆಚರಣೆ, ಸಂಸ್ಕಾರಗಳು, ಸಾಮಾಜಿಕ ವ್ಯವಸ್ಥೆಯ ವಿರುದ್ಧ ಪ್ರತಿಭಟನೆಯ ಮೂಲಕ ಸಮಾಜದಲ್ಲಿ ವೈಚಾರಿಕ ಮನೋಭಾವವನ್ನು ಬೆಳೆಸುವುದಾಗಿತ್ತು. ಈ ರೀತಿಯ ಬದಲಾವಣೆಗಳು ಭಾರತದಲ್ಲಿ ಮಾತ್ರವಲ್ಲದೆ ಹಲವು ದೇಶಗಳಲ್ಲೂ ನಡೆದವು. ಅದರಲ್ಲಿ ಪ್ರಮುಖವಾಗಿ ಗ್ರೀಸ್ನಲ್ಲಿ ಪರ್ಮನೈಡಸ್, ಎಂಪೆಡೋಕ್ಲಿಸ್ ಮತ್ತು ಹೆರಾಲಿಟಸ್ರಿಂದ, ಹಾಗೆ ಪರ್ಷಿಯಾದಲ್ಲಿ ಜರಾತೃಷ್ಟನಿಂದ, ಚೀನಾದಲ್ಲಿ ಲಾವೋತ್ಸೆ ಮತ್ತು ಕನ್ಫ್ಯೂಷಿಯಸ್ರಿಂದ ನಡೆಯಿತು. ಹಾಗೆ ಇಸ್ರೇಲ್ನಲ್ಲಿ ಜೆರೋಮಯ್ಯರಿಂದ ನಡೆಯಿತು. ಹೀಗೆ ಹಲವು ರಾಷ್ಟ್ರಗಳಲ್ಲಿ ನಾವು ಹೊಸ ಧರ್ಮಗಳ ಉಗಮವನ್ನು ಕಾಣಬಹುದು. ಆದರೆ ನಮ್ಮ ಭಾರತದಲ್ಲಿ ಜೈನ ಮತ್ತು ಬೌದ್ಧ ಧರ್ಮಗಳ ಉಗಮಕ್ಕೆ ಪ್ರಮುಖ ಕಾರಣಗಳೆಂದರೆ ವೈದಿಕ ಧರ್ಮದಲ್ಲಿನ ಜಟಿಲತೆ, ಕಾಂಪ್ಲೆಕ್ಸಿಟಿ ಇನ್ ವೇದಿಕ್ ರಿಲಿಜಿಯನ್, ಹಾಗೆ ದುಬಾರಿ ಯಜ್ಞಯಾಗಾದಿಗಳು, ಎಕ್ಸ್ಪೆನ್ಸಿವ್ ಸ್ಯಾಕ್ರಿಫೈಸಸ್, ಹಾಗೆ ಅತಿಯಾದ ಪ್ರಾಣಿಹಿಂಸೆ, ಆ್ಯನಿಮಲ್ ಕ್ರೂಯಲ್ಟಿ, ಹಾಗೆ ಜಾತಿ ಪದ್ಧತಿ ಅಥವಾ ಕ್ಯಾಸ್ಟ್ ಸಿಸ್ಟಮ್, ಹಾಗೆ ಬ್ರಾಹ್ಮಣರ ಶ್ರೇಷ್ಠತೆ, ದುಬಾರಿ ಧರ್ಮ, ಕಠಿಣ ಭಾಷೆ ಅಥವಾ ಸಂಸ್ಕೃತದ ಪಾರಮ್ಯ, ಬ್ರಾಹ್ಮಣ ಮತ್ತು ಕ್ಷತ್ರಿಯರ ನಡುವೆ ದ್ವೇಷ, ಹಾಗೆ ಮುಕ್ತಿ ಸಾಧನೆಯ ಮಾರ್ಗಗಳು, ಪ್ರಬಲ ರಾಜಸತ್ತೆಯ ಉಗಮ, ಹೊಸ ಕೃಷಿ ವ್ಯವಸ್ಥೆಯ ಉಗಮ, ನಗರೀಕರಣ ಮುಂತಾದವು ಕಾರಣಗಳು. ಅವುಗಳನ್ನು ನಾವು ವಿವರವಾಗಿ ನೋಡೋದಾದರೆ, ಮೊದಲಿಗೆ ಕಾಂಪ್ಲೆಕ್ಸಿಟಿ ಇನ್ ವೇದಿಕ್ ರಿಲಿಜಿಯನ್, ವೈದಿಕ ಧರ್ಮದಲ್ಲಿನ ಜಟಿಲತೆ ಹೇಗೆ ಕಾರಣವಾಯಿತು ಅಂತ ನೋಡೋಣ. ವೈದಿಕ ಧರ್ಮವು ಪ್ರಾರಂಭದಲ್ಲಿ ಸರಳವಾಗಿ ಹಾಗೂ ಅದರ ಆಚಾರ ವಿಚಾರಗಳು ಬಹು ಸುಲಭವಾಗಿದ್ದವು. ಆದರೆ ಸಮಯ ಕಳೆದಂತೆ ವೈದಿಕ ಧರ್ಮವು ಅನೇಕ ಧಾರ್ಮಿಕ ಆಚರಣೆಗಳ ಮೂಲಕ ಜಟಿಲವಾಗುತ್ತಾ ಹೋಯಿತು. ಧಾರ್ಮಿಕ ಆಚರಣೆಗಳು, ಸಂಸ್ಕಾರಗಳು ಕೇವಲ ಶ್ರೀಮಂತರು ಹಾಗೂ ರಾಜಮನೆತನದವರು ಮಾತ್ರ ಆಚರಿಸುವಷ್ಟು ವೆಚ್ಚದಾಯಕವಾದವು. ಆದ್ದರಿಂದ ಜನಸಾಮಾನ್ಯರು ತಮ್ಮ ಕೈಗೆಟುಕುವ ಅನಗತ್ಯ ಆಚಾರ, ಕೈಗೆಟುಕದೇ ಇರುವಂತಹ ಅನಗತ್ಯ ಆಚಾರ, ಸಂಸ್ಕಾರಗಳಿಲ್ಲದ ಹಾಗೆ ಪುರೋಹಿತರ ನೆರವಿಲ್ಲದ ಧರ್ಮವನ್ನು ಆಚರಿಸುವ ಹೊಸ ಧರ್ಮವನ್ನು ಅಪೇಕ್ಷೆ ಮಾಡಿದರು. ಜನಸಾಮಾನ್ಯರಿಗೆ ಅದು ದೂರದ ಒಂದು ಹುಳಿ ದ್ರಾಕ್ಷಿಯಾಗಿ ನಿಲ್ಲಿತು. ಈ ಎಲ್ಲ ವೈದಿಕ ಧರ್ಮದ ಆಚರಣೆಗಳನ್ನು ಮಾಡುವಂಥ ಒಂದು ಸಾಮರ್ಥ್ಯ ಅಥವಾ ಶಕ್ತಿ ಅವರಲ್ಲಿ ಇರಲಿಲ್ಲ. ಪುರೋಹಿತರ ನೆರವಿಲ್ಲದೆ ಆಚರಿಸುವಂತಿರಲಿಲ್ಲ. ಹಾಗಾಗಿ ಅವರಿಗೆ ತಮಗೆ ಕೈಗೆಟುಕುವಂತಹ ಒಂದು ಧರ್ಮವನ್ನು ಅವರು ಅಪೇಕ್ಷೆ ಮಾಡಿದರು. ಎರಡನೇದು ಎಕ್ಸ್ಪೆನ್ಸಿವ್ ಸ್ಯಾಕ್ರಿಫೈಸಸ್, ದುಬಾರಿ ಯಜ್ಞ ಯಾಗಾದಿಗಳು. ವೈದಿಕ ಯಜ್ಞ ಯಾಗಾದಿಗಳ ಆಚರಣೆ ಅತ್ಯಂತ ವೆಚ್ಚದಾಯಕವಾಗಿತ್ತು. ಯಜ್ಞ ಯಾಗಾದಿಗಳಲ್ಲಿ ನಾವು ತಿಂಗಳುಗಟ್ಟಲೆ ಹಲವು ಆಚರಣೆಗಳನ್ನು ಮಾಡಬೇಕಾಗಿತ್ತು. ಆದರೆ ಯಜ್ಞಯಾಗಾದಿಗಳ ಆಚರಣೆ ಇಲ್ಲದೆ ಮೋಕ್ಷ ಪಡೆಯೋದಕ್ಕೆ ಸಾಧ್ಯ ಇರಲಿಲ್ಲ. ಸೊ ಅಸಾಧ್ಯ ಅನ್ನುವಂಥ ನಂಬಿಕೆಯನ್ನು ಬೆಳೆಸಲಾಗಿತ್ತು. ಇಂತಹ ವೇಳೆಯಲ್ಲಿ ಸರಳವಾದಂತಹ ಒಂದು ಹೊಸ ಧರ್ಮಗಳಿಗೆ ಜನಗಳು ಹಂಬಲಿಸಿದರು. ಸೊ ಹಾಗಾಗಿ ಎಕ್ಸ್ಪೆನ್ಸಿವ್ ಸ್ಯಾಕ್ರಿಫೈಸಸ್ ಅವರಿಗೆ ದುಬಾರಿ ಅನಿಸಿ ಸರಳವಾದಂತಹ ಮತ್ತು ವೆಚ್ಚದಾಯಕವಲ್ಲದ ಧರ್ಮಗಳತ್ತ ಅವರು ಎದುರು ನೋಡಿದರು. ಥರ್ಡ್ ಒನ್, ಅತಿಯಾದ ಪ್ರಾಣಿ ಹಿಂಸೆ, ಎಕ್ಸೆಸಿವ್ ಆನಿಮಲ್ ಕ್ರೂಯಲ್ಟಿ. ಯಜ್ಞ ಯಾಗಾದಿಗಳು ವೆಚ್ಚದಾಯಕವಾಗಿರುವುದರ ಜೊತೆಗೆ ಪ್ರಾಣಿ ಹಿಂಸೆಗೂ ಹೆಚ್ಚು ಒತ್ತು ನೀಡಲಾಯಿತು. ಪ್ರಾಣಿ ಬಲಿ, ಕೆಲವು ವೇಳೆ ನರಬಲಿಯಂತಹ ಕ್ರೂರ ಆಚರಣೆಗಳನ್ನು ಜನಸಾಮಾನ್ಯರು ವಿರೋಧಿಸತೊಡಗಿದರು. ಅಹಿಂಸೆಯಲ್ಲಿ ನಂಬಿಕೆ ಹೊಂದಿದ್ದವರು ವೈದಿಕ ಮತವನ್ನು ಧಿಕ್ಕರಿಸಿ ಹೊಸ ಧರ್ಮಗಳಿಗೆ ಬೆಂಬಲ ಕೊಟ್ಟರು. ಹೀಗಾಗಿ ಜನ ಯಾವುದೇ ರೀತಿಯಾದಂಥ ಪ್ರಾಣಿ ಹಿಂಸೆಯನ್ನು ಮಾಡದೇ ಇರುವಂಥ ಒಂದು ಹೊಸ ಧರ್ಮಕ್ಕೆ ಆಕರ್ಷಿತರಾದರು ಅಥವಾ ಹಂಬಲಿಸತೊಡಗಿದರು.
ನಾಲ್ಕನೇದು ಜಾತಿ ಪದ್ಧತಿ ಅಥವಾ ಕ್ಯಾಸ್ಟ್ ಸಿಸ್ಟಮ್. ಜಾತಿ ಪದ್ಧತಿಯು ವಂಶ ಪಾರಂಪರ್ಯವಾಗಿದ್ದು ಸಮಾಜವನ್ನು ಕಟ್ಟುನಿಟ್ಟಿನ ವಿಭಜನೆಗೆ ಒಳಪಡಿಸಿತ್ತು. ಈ ವ್ಯವಸ್ಥೆಯು ಸಂಕೀರ್ಣಗೊಂಡು ಅಸಮಾನತೆಯನ್ನು ಬೋಧಿಸಿತು. ಮೇಲು ಕೀಳು ಎಂಬ ಅಸಮಾನತೆಯಿಂದ ಹೊರಬರಲು ಅವರು ಹೊಸ ಧರ್ಮಗಳತ್ತ ನೋಡತೊಡಗಿದರು. Fifth one, the superiority of the Brahmins, ಬ್ರಾಹ್ಮಣರ ಶ್ರೇಷ್ಠತೆ. ವೇದ ಧರ್ಮವು ಬ್ರಾಹ್ಮಣರ ಸ್ವತ್ತಾಗಿತ್ತು. ಇದನ್ನು ಬ್ರಾಹ್ಮಣ ಪುರೋಹಿತನ ಮೂಲಕ ಪಡೆಯಬೇಕಾಗಿತ್ತು. ಅವರು ತಮ್ಮನ್ನು ತಾವೇ ದೈವಾಂಶ ಸಂಭೂತನೆಂದು ಸಾರಿಕೊಂಡು ಧರ್ಮದ ಹೆಸರಲ್ಲಿ ಎಲ್ಲರನ್ನೂ ಕೀಳಾಗಿ ಕಾಣುತ್ತಿದ್ದರು. ಈ ಬ್ರಾಹ್ಮಣರ ಶ್ರೇಷ್ಠತೆ ಮತ್ತು ದಬ್ಬಾಳಿಕೆಯಿಂದ ಹೊರಬರಲು ಹೊಸ ಧರ್ಮಗಳನ್ನು ಇಚ್ಛಿಸಿದರು. ಸಿಕ್ಸ್ ಪಾಯಿಂಟ್, ದುಬಾರಿ ಧರ್ಮ, ಎಕ್ಸ್ಪೆನ್ಸಿವ್ ರಿಲಿಜಿಯನ್. ಪಶುಬಲಿ, ನರಬಲಿ, ವಿವಿಧ ಯಂತ್ರ ಮಂತ್ರ ತಂತ್ರಗಳನ್ನು ಆಚರಿಸಲು ಖರ್ಚಾಗುತ್ತಿತ್ತು. ಈ ಆಚರಣೆಗಳನ್ನು ಮೊದಲು ಗೃಹದಲ್ಲೇ ಆಚರಿಸಲು ಅವಕಾಶವಿತ್ತು. ಆದರೆ ಪುರೋಹಿತ ವರ್ಗದವರು ಯಜ್ಞ ಯಾಗಾದಿ ಆಚರಣೆಗಳನ್ನು ಕೆಲವೇ ಜನರು ಹಾಗೂ ಸಂದರ್ಭಗಳಿಗೆ ನಿರ್ದಿಷ್ಟಗೊಳಿಸಿ ಜನಸಾಮಾನ್ಯರನ್ನು ದೂರವಿಟ್ಟರು. ಮತಾಚರಣೆಗಳಿಗೆ ವೈದಿಕ ಧರ್ಮ ಜನಸಾಮಾನ್ಯರಿಗೆ ಎಟುಕದೆ ಹೋಗಿ ಅವರು ಸರಳ ಧರ್ಮಗಳತ್ತ ನೋಡತೊಡಗಿದರು. ಸೆವೆಂತ್ ಕಾಸ್, ಕಠಿಣ ಭಾಷೆ ಅಥವಾ ಸಂಸ್ಕೃತದ ಪಾರಮ್ಯ, Supremacy of Sanskrit and difficulty of language. ವೈದಿಕ ಕಾಲದ ಉತ್ತರ ವೈದಿಕ ಕಾಲದ ಘಟ್ಟದಲ್ಲಿ ಹಲವು ಭಾಷೆಗಳು ಉಗಮವಾದವು. ವೈದಿಕ ಧರ್ಮದ ಆಚರಣೆಗಳಲ್ಲಿ ಹಾಗೂ ಪ್ರವಚನಗಳಲ್ಲಿ ಬಳಸುತ್ತಿದ್ದ ಸಂಸ್ಕೃತ ಭಾಷೆಯು ಕಠಿಣವಾಗಿತ್ತು. ಜನಸಾಮಾನ್ಯರಿಗೆ ಸಂಸ್ಕೃತ ಅರ್ಥವಾಗದೇ ಹೋಯಿತು. ಅರ್ಥ ಆಗದೇ ಇದ್ದಿದ್ದರಿಂದ ವಿಷಯಗಳನ್ನು ತಿಳಿದುಕೊಳ್ಳಲು ಬ್ರಾಹ್ಮಣರನ್ನೇ ಆಶ್ರಯಿಸಬೇಕಾಗಿತ್ತು. ಬ್ರಾಹ್ಮಣರು ವೈದಿಕ ಸಾಹಿತ್ಯದ ಧಾರ್ಮಿಕ ಅಂಶಗಳನ್ನು ತಮಗೆ ಬೇಕಾದ ಹಾಗೆ ತಿರುಚಿ ಹೇಳಲಾರಂಭಿಸಿದರು. ಹೀಗೆ ಬೇಸತ್ತ ಜನರಿಗೆ ಹೊಸ ಧರ್ಮ ಹಾಗೂ ಅವರದೇ ಆದ ಭಾಷೆಯಲ್ಲಿನ ಪ್ರವಚನವು ಇಚ್ಛೆಯಾಗಿ ಹೊಸ ಧರ್ಮಗಳಿಗೆ ಹಂಬಲಿಸತೊಡಗಿದರು. ಎಂಟನೇ ಕಾರಣ ಅಂತ ಹೇಳಿದ್ರೆ ಬ್ರಾಹ್ಮಣ ಮತ್ತು ಕ್ಷತ್ರಿಯರ ನಡುವೆ ದ್ವೇಷ, Enmity between Brahmins and Kshatriyas. ಜಾತಿ ವ್ಯವಸ್ಥೆಯಲ್ಲಿನ ಬ್ರಾಹ್ಮಣರ ಉಚ್ಚ ಸ್ಥಾನವನ್ನು ಕ್ಷತ್ರಿಯ ವರ್ಗದ ಜನರು ವಿರೋಧಿಸಲಾರಂಭಿಸಿದರು. ಕ್ಷತ್ರಿಯ ವರ್ಗವು ರಾಜಕೀಯ ಹಾಗೂ ಆರ್ಥಿಕವಾಗಿ ಉಚ್ಚ ಸ್ಥಾನ ಹೊಂದಿದ್ದು ಶಿಕ್ಷಣದಲ್ಲೂ ಗಮನಾರ್ಹ ಸಾಧನೆ ಮಾಡಿದ್ದರು. ಬೌದ್ಧ ಧರ್ಮದ ಗೌತಮ ಬುದ್ಧ ಹಾಗೂ ಜೈನ ಧರ್ಮದ ಮಹಾವೀರ ಕ್ಷತ್ರಿಯ ವರ್ಗಕ್ಕೆ ಸೇರಿದ್ದರು. ಬ್ರಾಹ್ಮಣರ ಶ್ರೇಷ್ಠತೆಯನ್ನು ಮುರಿಯಲು ಕ್ಷತ್ರಿಯರು ಅವೈದಿಕ ಧರ್ಮಗಳ ಸ್ಥಾಪಕರನ್ನು ಬೆಂಬಲಿಸಿದರು. ನೆಕ್ಸ್ಟ್ ಪಾಯಿಂಟ್, ನೈನ್ತ್ ಪಾಯಿಂಟ್, ಮುಕ್ತಿ ಸಾಧನೆಯ ಮಾರ್ಗಗಳು ಅಥವಾ ways of attaining mukti or salvation. ಮುಕ್ತಿ ಸಾಧನೆಗೆ ವೇದ, ಧರ್ಮ, ಕರ್ಮ, ತಪಸ್ಸು, ಧ್ಯಾನ ಮುಂತಾದ ಮಾರ್ಗಗಳು ಹಲವು ಮಾರ್ಗಗಳನ್ನು ಬೋಧಿಸುತ್ತಾ ಜನರಿಗೆ ಗೊಂದಲವನ್ನುಂಟು ಮಾಡಿದ್ದರು. ಹಾಗಾಗಿ ಯಾವ ಮಾರ್ಗದಲ್ಲಿ ನಂಬಿಕೆ ಇಡಬೇಕು ಎನ್ನುವ ಒಂದು ಗೋಜಲು ಅವರಿಗೆ ಉಂಟಾಗಿತ್ತು. ಆ ಸಂದರ್ಭದಲ್ಲಿ ಹೊಸ ವ್ಯವಸ್ಥೆ ಅಥವಾ ಹೊಸ ಧರ್ಮಕ್ಕಾಗಿ ಹಂಬಲಿಸತೊಡಗಿದರು. ನೆಕ್ಸ್ಟ್ ಒನ್, ಪ್ರಬಲ ರಾಜಸತ್ತೆಯ ಉಗಮ, emergence of a powerful royal system. ಈಶಾನ್ಯ ಭಾರತದಲ್ಲಿ ಬುಡಕಟ್ಟು ಸಮುದಾಯಗಳು ಭಗ್ನಗೊಂಡು ಮಗಧ, ಕೋಸಲಗಳಂತಹ ನಿರಂತರ ಮತ್ತು ನಿರಂಕುಶ ರಾಜಪ್ರಭುತ್ವಗಳು ಹುಟ್ಟಿಕೊಂಡವು. ಅವು ಬ್ರಾಹ್ಮಣರ ಅಧಿಕಾರಶಾಹಿಯನ್ನು ಮುರಿಯಲು ಜೈನ ಮತ್ತು ಬೌದ್ಧ ಧರ್ಮಗಳಿಗೆ ಆಶ್ರಯ ಕೊಟ್ಟವು. ಇದರಿಂದ ಹೊಸ ಧರ್ಮಗಳು ಉಗಮವಾಗೋದಕ್ಕೆ ಕಾರಣ ಆಯಿತು. ಹಾಗೆ ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ 11 ಪಾಯಿಂಟ್, ಹೊಸ ಕೃಷಿ ವ್ಯವಸ್ಥೆಯ ಉಗಮ, emergence of a new agricultural system. ಸಾಮಾನ್ಯ ಶಕ ಪೂರ್ವ 600ರಲ್ಲಿ ಕೃಷಿಯಲ್ಲಿ ಕಬ್ಬಿಣದ ಆಯುಧಗಳು ಬಳಕೆಗೆ ಬಂದಿತು. ಅದು ಕೃಷಿಯಲ್ಲಿ ಕ್ರಾಂತಿ ತಂದಿತು. ಜನಸಾಮಾನ್ಯರು ಗಂಗಾ ಬಯಲಿನಲ್ಲಿ ಅರಣ್ಯ ಕಡಿದು ಕೃಷಿ ಭೂಮಿ ಒದಗಿಸಿಕೊಂಡರು. ಅವರಿಗೆ ಪಶು ಸಂಪತ್ತು ಅಗತ್ಯವಾಗಿತ್ತು. ಆದ ಕಾರಣ ತಮ್ಮ ಪಶು ಸಂಪತ್ತು ಹಾಗೂ ಕೃಷಿಯನ್ನು ಉಳಿಸಿಕೊಳ್ಳಲು ಪಶುಬಲಿ ನಿಲ್ಲುವಂತೆ ಬ್ರಾಹ್ಮಣರನ್ನು ವಿರೋಧಿಸಿದರು. ಅದೇ ವೇಳೆಗೆ ಅಹಿಂಸೆಗೆ ಒತ್ತು ನೀಡಿ ಯಜ್ಞಗಳ ಆಚರಣೆಗೆ ಪಶುಬಲಿ ಅಗತ್ಯವಿಲ್ಲವೆಂದು ಪ್ರತಿಪಾದಿಸಿದ ಜೈನ ಮತ್ತು ಬೌದ್ಧ ಧರ್ಮಗಳತ್ತ ಜನ ಒಲವು ತೋರಿಸಿದರು. ಇಲ್ಲಿ ಹೊಸ ಕೃಷಿಯ ವ್ಯವಸ್ಥೆ ಉಗಮ ಆಗಿದ್ದರಿಂದ ಅವರಿಗೆ ಪಶು ಸಂಪತ್ತಿನ ಅವಶ್ಯಕತೆ ಇತ್ತು, ಅವರಿಗೆ ಬೇಕಿತ್ತು ಆ ಒಂದು ಎತ್ತುಗಳು, ಹಸುಗಳು ಇವುಗಳು ಬೇಕಾಗಿತ್ತು. ಆದರೆ ಈಗ ಪ್ರಾಣಿ ಬಲಿ ಇವುಗಳು ಹೆಚ್ಚಾಗಿ, ಬಲಿ ಹೆಚ್ಚಾಗಿದ್ದರಿಂದ ಆ ಗೋ ಸಂಪತ್ತಿನ ಒಂದು ನಾಶವಾಗಿತ್ತು. ಹಾಗಾಗಿ ಅದರ ಒಂದು ಅವಶ್ಯಕತೆ ಹೊಸ ಕೃಷಿ ವ್ಯವಸ್ಥೆಗೆ ಅವಶ್ಯಕತೆ ಇತ್ತು. ಹಾಗಾಗಿ ಅವರು ಈ ಒಂದು ಪ್ರಾಣಿ ಬಲಿಯನ್ನು ನಿಷೇಧ ಮಾಡುವಂತೆ ಒತ್ತಾಯಿಸತೊಡಗಿದರು. ಹಾಗೆ ಹೊಸ ವ್ಯವಸ್ಥೆ ಯಾವುದಾದ್ರೂ ಬಂದರೆ ನಮ್ಮ ಒಂದು ಗೋವಿನ ಒಂದು ಸಂಪತ್ತು ಉಳಿಯುತ್ತೆ ಅನ್ನುವಂಥ ಆಶಾಭಾವನೆಯನ್ನು ಅವರು ವ್ಯಕ್ತಪಡಿಸಿದ್ರು. ಹಾಗೆ ಇನ್ನೊಂದು ಒಂದು ಕಾರಣ ಅಂತ ಹೇಳಿದ್ರೆ ನಗರೀಕರಣ, ಅರ್ಬನೈಸೇಷನ್ ಅಂತ ಕರಿತೇವೆ.
ಸಾಮಾನ್ಯ ಶಕಪೂರ್ವ 6ನೇ ಶತಮಾನದಲ್ಲಿ ಪಾಟಲಿಪುತ್ರ, ರಾಜಗೃಹ, ಕೌಶಾಂಬಿ, ಅವಂತಿ, ಚಂಪಾ, ವಾರಣಾಸಿ ಮುಂತಾದ ನಗರಗಳು ಬೆಳೆದು ಬಂದವು. ಇವು 6ನೇ ಶತಮಾನದ ಒಂದು ಪ್ರಾಮುಖ್ಯತೆ ಅಂತ ಹೇಳಬಹುದು. ಈ ಮಹಾಜನಪದಗಳ ಏಳಿಗೆ ಇರಬಹುದು, ಹೊಸ ನಗರಗಳ ಉದಯ ಇರಬಹುದು, ಹಾಗೆ ವಿದೇಶಗಳಿಂದ ದಾಳಿ ಇರ್ಬೋದು, ಇಂಥವುಗಳೆಲ್ಲನೂ ಆಗಿದ್ದು 6ನೇ ಶತಮಾನದ ಒಂದು ವೈಶಿಷ್ಟ್ಯ ಅಂತ ಹೇಳಬಹುದು. ಈ ಒಂದು ನಗರಗಳು ಏನು ವ್ಯಾಪಾರ, ವಾಣಿಜ್ಯ ಮತ್ತು ಜನಸಂಖ್ಯಾ ಹೆಚ್ಚಳ ಇಂಥವುಗಳಿಂದ ಒಂದು ಬೆಳೆದಂತಹ ಈ ನಗರಗಳಲ್ಲಿ ಸಂಕೀರ್ಣ ಒಂದು ಬದುಕು ಆರಂಭ ಆಯಿತು. ಸ್ವಾರ್ಥತೆ, ಹಿಂಸೆ, ದರೋಡೆ, ದುರಾಸೆ, ದುರ್ಗುಣಗಳು ಇವುಗಳೆಲ್ಲವೂ ಬೆಳೆದು ಸಮಾಜ ನೈತಿಕತೆಯನ್ನು ಕಳೆದುಕೊಳ್ತಾ ಹೋಯಿತು. ಆ ಪರಿಶುದ್ಧತೆಯನ್ನು ಕಳೆದುಕೊಂಡಿದ್ರಿಂದ ಹೊಸ ಒಂದು ಯಾವುದಾದ್ರೂ ಒಂದು ವ್ಯವಸ್ಥೆ ಇದನ್ನು ಮತ್ತೆ ಪುನರುಜ್ಜೀವನ ಮಾಡುವ ಅವಶ್ಯಕತೆ ಅನ್ನೋದು ಇತ್ತು. ಅಂತಹ ವೇಳೆಯಲ್ಲಿ ಜನ ನೆಮ್ಮದಿಯ ಬದುಕನ್ನು ಕಾಣೋದಕ್ಕೆ ಹೊಸ ಧರ್ಮಗಳತ್ತ ಅವರು ಎದುರು ನೋಡುವಂತಾಯಿತು. ಹಾಗಾಗಿ ನಗರೀಕರಣ ಪ್ರಮುಖವಾದಂತಹ ಒಂದು ಕಾರಣ ಆಯಿತು. ಸೊ ಇಲ್ಲಿ ಹೊಸ ಒಂದು ನಗರಗಳು ಮತ್ತು ಹೊಸ ಕೃಷಿಯ ವ್ಯವಸ್ಥೆ ಇರ್ಬೋದು, ಅಥವಾ ದೊಡ್ಡ ಪ್ರಮಾಣದಲ್ಲಿ ಕೃಷಿಯನ್ನು ಮಾಡುವಂತಹ ಒಂದು ಸಂದರ್ಭದಲ್ಲಿ ಗೋವುಗಳ ಒಂದು ಅವಶ್ಯಕತೆ ಇರ್ಬೋದು, ಅಥವಾ ಈ ಸಮಾನತೆಯ ಒಂದು ಆಸೆಗಾಗಿ ಈಗಾಗಲೇ ಬೇಸತ್ತು ಹೋಗಿದ್ರು ಜನ ಅಸಮಾನತೆಗಳಿಂದ. ಹಾಗಾಗಿ ಇವೆಲ್ಲ ಕಾರಣಗಳಿಂದ ಹೊಸ ಒಂದು ಧರ್ಮಗಳ ಉಗಮದತ್ತ ಜನ ಎದುರು ನೋಡತೊಡಗಿದರು. ಇವೆಲ್ಲ ಒಂದು ಕಾರಣಗಳಿಂದ ರೈಸ್ ಆಫ್ ಆರ್ಥೋಡಾಕ್ಸ್ ಅಥವಾ ಈ ಆರ್ಥೋಡಾಕ್ಸ್ ಧರ್ಮಗಳಿಂದ ಹೊರಬಂದು, ಆರ್ಥೋಡಾಕ್ಸ್ ಅಂದರೆ ಹಿಂದಿನಿಂದ ನಡೆದುಕೊಂಡು ಬಂದಂಥ ಇವುಗಳನ್ನು ಬಿಟ್ಟು ಹೊರಬಂದು ಹೆಟಿರೋಡಾಕ್ಸ್ ಅಥವಾ ಹೊಸ ಮತಗಳತ್ತ ಜನ ಎದುರು ನೋಡತೊಡಗಿದರು. ಇವೆಲ್ಲವುಗಳು ಕೂಡ ಈ ಹೊಸ ಮತಗಳ ಉಗಮಕ್ಕೆ ಕಾರಣ ಆಯಿತು ಮತ್ತು ಬೆಳವಣಿಗೆಗೂ ಕೂಡ ಕಾರಣ ಆಯಿತು. ಈ ಹೊಸ ಮತಗಳ ಉಗಮ ಆದ ಮೇಲೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಅದನ್ನು ಅನುಸರಿಸೋದಕ್ಕೆ ಶುರು ಮಾಡಿದ್ರು, ಅನುಯಾಯಿಗಳಾಗ್ತಾ ಹೋದರು. ಇನ್ಕ್ಲೂಡಿಂಗ್ ಕಿಂಗ್ಸ್, ಕ್ವೀನ್ಸ್ ಇವರೆಲ್ಲರೂ ಕೂಡ, ಶ್ರೀಮಂತರು, ನೊಬೆಲ್ರು ಇರ್ಬೋದು ಅಥವಾ ರಾಜರು, ಇವರೆಲ್ಲರೂ ಕೂಡ ಜನಸಾಮಾನ್ಯರಿಂದ ಹಿಡಿದು ರಾಜರು ಕೂಡ ಇವುಗಳಿಂದ ಆಕರ್ಷಿತರಾದರು. ಹಾಗಾಗಿ ಇವೆಲ್ಲವೂ ಕೂಡ ಹೊಸ ಮತಗಳ ಉಗಮಕ್ಕೆ ಕಾರಣ ಆಯಿತು. ಮುಂದಿನ ಒಂದು ವಿಡಿಯೋಗಳಲ್ಲಿ ನಾವು ಆ ಯಾವ್ಯಾವ ಹೊಸ ಧರ್ಮಗಳು ಅಂದರೆ ಜೈನ ಧರ್ಮ ಮತ್ತು ಬೌದ್ಧ ಧರ್ಮಗಳ ಒಂದು ಏಳಿಗೆ ಹೇಗಾಯಿತು, ಯಾರ್ಯಾರು ಅದನ್ನು ಪ್ರತಿಪಾದನೆ ಮಾಡಿದ್ರು, ಅವುಗಳ ಒಂದು ಬೋಧನೆಗಳೇನು, ತತ್ವಜ್ಞಾನ ಏನು, ಫಿಲಾಸಫಿ ಏನು ಮತ್ತು ಅವುಗಳಿಂದಾದಂತಹ ಒಂದು ಕೊಡುಗೆಗಳೇನು, ಭಾರತದ ಒಂದು ಸಮಾಜದ ಮೇಲೆ ಆದಂತಹ ಕೊಡುಗೆಗಳೇನು, ಇವೆಲ್ಲವುಗಳನ್ನು ಕೂಡ ಭಾರತದ ಒಂದು ಸಂಸ್ಕೃತಿಯ ಮೇಲೆ ಅಗಾಧವಾದಂಥ ಪರಿಣಾಮಗಳನ್ನು ಈ ಹೊಸ ಧರ್ಮಗಳು ಬೀರ್ತು. ಆ ಎಲ್ಲ ಪರಿಣಾಮಗಳನ್ನು ಅಥವಾ ನಾವು ಪ್ರಭಾವವನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿಗೆ thank you, thank you one and all.